This is a deep conspiracy. Hindu ನಂಬಿಕೆಗಳನ್ನ ಕಮ್ಮಿ ಮಾಡೋದು. ಆ ಮಂಜುನಾಥನ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಿ, ಧರ್ಮಸ್ಥಳಕ್ಕೆ ಯಾಕೆ ಹೋಗ್ತೀರಿ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥ ಷಡ್ಯಂತ್ರ ಇದು.
ಅಲ್ಲಿ ಕಮ್ಯುನಿಸ್ಟರ ಕೈವಾಡ ಇದೆ ಅಂತ ಹೇಳ್ತಾರೆ ಅದ್ರ ಬಗ್ಗೆ.
ಈ ಕೇರಳದವ್ರು ಬರ್ತಾರೆ, ಕೇರಳ ಸರ್ಕಾರಕ್ಕೆ ಏನು ಸಂಬಂಧ ಇದೆ?
ಸರ್, ತುಕಾರಾಮ್ ಅಂತ ಒಬ್ಬ ಕೆಲಸ ಮಾಡ್ತಿದ್ದಾರೆ SDM ಒಳಗೆ. ಈ ದಿವಸ ಅಲ್ಲೇ ಕೆಲಸ ಮಾಡ್ತಿದ್ದೀನಿ ಸರ್. ಈಗ ಈ ತನಿಖೆ ಆದ್ಮೇಲೆ ಮತ್ತೆ ಅಲ್ಲಿ ಹೋಗಿದ್ದಾರೆ ಸರ್, SIT ಮುಂದೆ ಹಾಜರಾಗಿಲ್ಲ.
ಅಲ್ಲ, ಯಾವ ಬೇಕಾದವ್ರಿ, ಯಾವ ಏನ್ ಬೇಕಾದ ನಾಳೆ ಇನ್ನೊಬ್ಬ ಕೇಳ್ತಾನೆ. 10 ವರ್ಷದ ಮೊದಲು ಅದಾವ ನಾವು ಹಿಡಿದು ಓದಿಬೇಕಲ್ಲ, ಅವ್ನು ಪೊಲೀಸ್ ಸ್ಟೇಷನ್ ತೊಗೊಂಡೋಗಿ ಇಟ್ಟು ದಿವಸ ಕತ್ತಿ ಕಾಯ್ತಿದ್ದೇನಪ್ಪ. ಹೋಗಿ ಒಂದು ಹೆಣ ಹೋಗೋದಾನ, ಎರಡು ಹೆಣ ಹೋಗಿದ್ದೀನಿ, ಮೂರು ಹೆಣ ಹೋಗಿದ್ದೀನಿ, ನನ್ನ ಮೇಲೆ ಪ್ರೆಷರ್ ಇತ್ತು, ಅದಕ್ಕೆ ಹೋಗಿದ್ದೀನಿ ಅಂತಂದ್ರೆ ಅಡ್ಡಿ ಇಲ್ಲಪ್ಪ. ನೂರು ನೂರು ಗಟ್ಲೆ. ಮತ್ತು ಅದು ಹೇಳ ನಾವು ಏನು ಹೆಣ್ಮಕ್ಳದಿತ್ತು, ಅತ್ಯಾಚಾರ ಆದಂಗಾಗಿದ್ದು, ಅಷ್ಟೆಲ್ಲ ಗೊತ್ತಾದ್ಮೇಲೆ ಹೋಗುದೇ ಯಾಕಪ್ಪ ನೀನು?
ಸರಿ
ಸರ್ಕಾರ ತಕ್ಷಣ ಮಧ್ಯಂತರ ವರದಿಯನ್ನ ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅಲ್ಲಿ ಮಂಡನೆ ಮಾಡಬೇಕು ಮತ್ತು ಅವನ ಅರೆಸ್ಟ್ ಮಾಡ್ಬೇಕು ಅವನು.
ಸರ್, ಇವತ್ತು ಹೋರಾಟ ಹಮ್ಮಿಕೊಂಡಿದ್ದಾರೆ ಬಿಜೆಪಿ ಅವರು, ಧರ್ಮಸ್ಥಳ ಚಲೋ ಹೋರಾಟ.
ಧರ್ಮಸ್ಥಳ ಚಲೋ ಹೋರಾಟ, ಧರ್ಮಸ್ಥಳಕ್ಕೆ ನಮ್ಮ ಅಧ್ಯಕ್ಷರು ಮತ್ತು ಇನ್ನು ಕೆಲವು ಪ್ರಮುಖರು ಹೋಗ್ತಾ ಇದ್ದಾರೆ. ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದೇನಂತಂದ್ರೆ, ಕೆಲವು ಅವ ಏನ್ ತಲೆಬುರುಡೆ ಹಿಡ್ಕೊ, This is a deep conspiracy. Hindu ನಂಬಿಕೆಗಳನ್ನ ಕಮ್ಮಿ ಮಾಡೋದು. ಆ ಮಂಜುನಾಥನ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಿ, ಧರ್ಮಸ್ಥಳಕ್ಕೆ ಯಾಕೆ ಹೋಗ್ತೀರಿ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥ ಷಡ್ಯಂತ್ರ ಇದು.
ಅಲ್ಲಿ ಕಮ್ಯುನಿಸ್ಟರ ಕೈವಾಡ ಇದೆ ಅಂತ ಹೇಳ್ತಾರೆ ಅದ್ರ ಬಗ್ಗೆ.
ಈ ಕೇರಳದವ್ರು ಬರ್ತಾರೆ, ಕೇರಳ ಸರ್ಕಾರಕ್ಕೆ ಏನು ಸಂಬಂಧ ಇದೆ?
ಸರ್, ತುಕಾರಾಮ್ ಅಂತ ಒಬ್ಬ ಕೆಲಸ ಮಾಡ್ತಿದ್ದಾರೆ SDM ಒಳಗೆ. ಈ ದಿವಸ ಅಲ್ಲೇ ಕೆಲಸ ಮಾಡ್ತಿದ್ದೀನಿ ಸರ್. ಈಗ ಈ ತನಿಖೆ ಆದ್ಮೇಲೆ ಮತ್ತೆ ಅಲ್ಲಿ ಹೋಗಿದ್ದಾರೆ ಸರ್, SIT ಮುಂದೆ ಹಾಜರಾಗಿಲ್ಲ.
ಅಲ್ಲ, ಯಾವ ಬೇಕಾದವ್ರಿ, ಯಾವ ಏನ್ ಬೇಕಾದ ನಾಳೆ ಇನ್ನೊಬ್ಬ ಕೇಳ್ತಾನೆ. 10 ವರ್ಷದ ಮೊದಲು ಅದಾವ ನಾವು ಹಿಡಿದು ಓದಿಬೇಕಲ್ಲ, ಅವ್ನು ಪೊಲೀಸ್ ಸ್ಟೇಷನ್ ತೊಗೊಂಡೋಗಿ ಇಟ್ಟು ದಿವಸ ಕತ್ತಿ ಕಾಯ್ತಿದ್ದೇನಪ್ಪ. ಹೋಗಿ ಒಂದು ಹೆಣ ಹೋಗೋದಾನ, ಎರಡು ಹೆಣ ಹೋಗಿದ್ದೀನಿ, ಮೂರು ಹೆಣ ಹೋಗಿದ್ದೀನಿ, ನನ್ನ ಮೇಲೆ ಪ್ರೆಷರ್ ಇತ್ತು, ಅದಕ್ಕೆ ಹೋಗಿದ್ದೀನಿ ಅಂತಂದ್ರೆ ಅಡ್ಡಿ ಇಲ್ಲಪ್ಪ. ನೂರು ನೂರು ಗಟ್ಲೆ. ಮತ್ತು ಅದು ಹೇಳ ನಾವು ಏನು ಹೆಣ್ಮಕ್ಳದಿತ್ತು, ಅತ್ಯಾಚಾರ ಆದಂಗಾಗಿದ್ದು, ಅಷ್ಟೆಲ್ಲ ಗೊತ್ತಾದ್ಮೇಲೆ ಹೋಗುದೇ ಯಾಕಪ್ಪ ನೀನು?
ಸರಿ
ಸರ್ಕಾರ ತಕ್ಷಣ ಮಧ್ಯಂತರ ವರದಿಯನ್ನ ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅಲ್ಲಿ ಮಂಡನೆ ಮಾಡಬೇಕು ಮತ್ತು ಅವನ ಅರೆಸ್ಟ್ ಮಾಡ್ಬೇಕು ಅವನು.
ಸರ್, ಇವತ್ತು ಹೋರಾಟ ಹಮ್ಮಿಕೊಂಡಿದ್ದಾರೆ ಬಿಜೆಪಿ ಅವರು, ಧರ್ಮಸ್ಥಳ ಚಲೋ ಹೋರಾಟ.
ಧರ್ಮಸ್ಥಳ ಚಲೋ ಹೋರಾಟ, ಧರ್ಮಸ್ಥಳಕ್ಕೆ ನಮ್ಮ ಅಧ್ಯಕ್ಷರು ಮತ್ತು ಇನ್ನು ಕೆಲವು ಪ್ರಮುಖರು ಹೋಗ್ತಾ ಇದ್ದಾರೆ. ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದೇನಂತಂದ್ರೆ, ಕೆಲವು ಅವ ಏನ್ ತಲೆಬುರುಡೆ ಹಿಡ್ಕೊ.